ಗದಗ ಜಿಲ್ಲೆಯ ಲಕ್ಷ್ಮೇಶ್ವರ ತಾಲೂಕಿನ ಶಿಗ್ಲಿ ಗ್ರಾಮದ ಜಿ ಎಸ್ ಎಸ್ ಶಾಲೆಯ ಆವರಣದಲ್ಲಿ ವಾಲ್ಮೀಕಿ ಜಯಂತಿ ವೇದಿಕೆ ಕಾರ್ಯಕ್ರಮದಲ್ಲಿ ವಾಲ್ಮೀಕಿ ಸಮಾಜದ ಮಕ್ಕಳನ್ನು ವಾಲ್ಮೀಕಿ ಗ್ರಂಥ, ಸಂಸ್ಕಾರ ಹಾಗೂ ವಿದ್ಯಾರ್ಥಿಗಳಿಗೆ ಅದರ ಮಹತ್ವದ ಬಗ್ಗೆ ಕಾಂಗ್ರೆಸ್ ಯುವ ಮುಖಂಡರೂ ಆಗಿರುವ ಆನಂದ್ ಸ್ವಾಮಿ ಗಡ್ಡದೇವರಮಠ ಅವರು ಸರಳವಾಗಿ ತಿಳಿಸಿದರು. ವೇದಿಕೆ ಬಹಳ ವಿಜೃಂಭಣೆಯಿಂದ ಜರುಗಿತು. ಶಿಗ್ಲಿ ಗ್ರಾಮದ ಪ್ರಮುಖ ಬೀದಿಗಳಲ್ಲಿ ಕುಂಭ ಹೊತ್ತ ಮಹಿಳೆಯರಿಂದ ಹಾಗೂ ವಾಲ್ಮೀಕಿ ಭಾವಚಿತ್ರದ ಮೆರವಣಿಗೆ ಅದ್ಧೂರಿಯಾಗಿ ಮಾಡಲಾಯಿತು. ಈ ಸಂದರ್ಭದಲ್ಲಿ ಶಾಸಕರು ಹಾಗೂ ಮಾಜಿ ಶಾಸಕರು, ನಿವೃತ್ತ ಜಿಲ್ಲಾ ನ್ಯಾಯಾಧೀಶರು ಹಾಗೂ ಜಿಲ್ಲಾಧ್ಯಕ್ಷರು, ತಾಲೂಕಾಧ್ಯಕ್ಷರು, ಗ್ರಾಮಾಧ್ಯಕ್ಷರು ಮತ್ತು ವಾಲ್ಮೀಕಿ ಸಮಾಜದ ಸಮಸ್ತ ಗುರು ಹಿರಿಯರು, ಶಿಗ್ಲಿ ಗ್ರಾಮ ಪಂಚಾಯತಿ ಅಧ್ಯಕ್ಷರು, ಉಪಾಧ್ಯಕ್ಷರು, ಸರ್ವ ಸದಸ್ಯರು, ಗ್ರಾಮದ ಗುರು ಹಿರಿಯರು ಮತ್ತು ಎಲ್ಲ ಸಮಾಜದ ಗುರು ಹಿರಿಯರು, ಮಹಿಳೆಯರು ಕೂಡ ಹೆಚ್ಚಿನ ಸಂಖ್ಯೆಯಲ್ಲಿ ಪಾಲ್ಗೊಂಡಿದ್ದರು. Hanumantha Konisagara, U K twenty seven Kannada news, Lakshmeshwar.
ಈ ಕಡೆ ನೋಡ್ರಿ ಹಂಗ. ಅಲ್ಲಿ ನೋಡಿ ನೋಡಿ.
ಎಂತಿಂಥ ಸಾಧಕರದಾರ ಅಂದ್ರೆ ಅವರೆಲ್ಲ ನಮಗೆ ಇವತ್ತು ಯುವ ಪೀಳಿಗೆಗೆ ಒಂದು ಮಾದರಿ ಆಗಬೇಕು, ಅವರೆಲ್ಲ ನಮ್ಗೆ ಪ್ರೇರಣೆ ಆಗಬೇಕು. ಇವತ್ತು ನೋಡ್ರಿ, ನಮ್ಮ ಇಲ್ಲಿ ಟಿ ಈಶ್ವರ್ ಸಾಹೇಬರು ಚಂದನ ಸ್ಕೂಲ್ ಕಟ್ಟೋದ್ರ ಮೂಲಕ ಅನೇಕ ವಿದ್ಯಾರ್ಥಿಗಳಿಗೆ, ಎಲ್ಲ ಸಮಾಜದ ವಿದ್ಯಾರ್ಥಿಗಳಿಗೆ ಇವತ್ತಲ್ಲೇ ಶಿಕ್ಷಣವನ್ನು ಏನು ಕೊಡಾಕತ್ತಾರಲ್ಲ, ಅದು ನಮ್ಮ ಲಕ್ಷ್ಮೀಶ್ವರದ ಹೆಮ್ಮೆಯ ಒಂದು ಸಂಸ್ಥೆಯಾಗಿ ಬೆಳೆದೈತಿ. ಅದು ಯಾರ್ದು? ನಮ್ಮ ಟಿ ಈಶ್ವರ್ ಸಾಹೇಬ್.
ಎಲ್ಲರನ್ನೂ ಪ್ರೀತಿಯಿಂದ ಕಾಣುವಂಥ ಒಂದು ಸಹ ಹೃದಯ ಎಲ್ಲರ ಐತೆ ಅಂದ್ರೆ ಅದು ಈ ಸಮಾಜದೊಳಗೆ ಐತಿ, ಎರಡನೇ ವಿಚಾರನೇ ಇಲ್ಲ. ನೀವು ನೋಡ್ರಿ, ಇತಿಹಾಸ ನಾವು ನೋಡ್ಕೊಂತ ಬಂದ, ಈಗ ಉಪನ್ಯಾಸಕರು ಹೇಳಿದ್ರಲ್ಲ, ದಕ್ಷಿಣ ಭಾರತದಿಂದ ಹಿಡಿದು ಉತ್ತರ ಭಾರತದೊಳಗೂ ಇವತ್ತೇನು ನಮ್ಮ ದೇಶ ಸದೃಢವಾದ ದೇಶ ಏನು ಆಗೈತಲ್ಲ, ಇದಕ್ಕೇನಾದ್ರೂ ಕಾರಣ ಇದ್ರೆ ಯಾವ್ದು ಹೇಳ್ರಿ ಅದು? ಇವತ್ತು ವಾಲ್ಮೀಕಿ ಮಹರ್ಷಿಗಳು ಬರೆದಂತಹ ರಾಮಾಯಣದ ಆಧಾರದ ಮೇಲೇನೆ ನಮ್ಮ ಭಾರತ ದೇಶ ಇವತ್ತು ಸದೃಢವಾಗಿ ನಿಂತೈತೆ. ಅದರೊಳಗೆ ಎರಡನೇ ವಿಚಾರನ ಇಲ್ಲ. ಈ ಸಮಾಜದೊಳಗ ತ್ಯಾಗ ಐತಿ, ಏಕಲವ್ಯನ ತ್ಯಾಗ ಐತಿ. ಇವತ್ತು ಅವ್ರು ಹೇಳಿದ್ರು, ಬೇಡರ ಕಣ್ಣಪ್ಪನ ದೇಹನ ಕಣ್ಣನ್ನ ತೆಗೆದುಕೊಂಡಂತ ಅಂದ್ರ ಬ ಒಂದು ದೈವಕ್ಕನ ತನ್ನ ಕಣ್ಣನ್ನ ಅರ್ಪಿಸಿದಂತಹ ಭಕ್ತಿ ಎಲ್ಲರ ಐತಿ ಅಂದ್ರೆ ಈ ಸಮಾಜದೊಳಗೆ ಐತಿ. ಇದನ್ನೆಲ್ಲ ಯಾಕೆ ಹೇಳಕತ್ತೇನೆ ಅಂದ್ರೆ, ಬಹಳಷ್ಟು ತಾಯಂದ್ರು ನೀವು ಇವತ್ತಿಲ್ಲಿ ಕೂಡಿರಲ್ಲ.
ಕೇಳಿ ಮತ್ತೊಂದು ಗೀತೆಯನ್ನ ಬರ್ತಾ ಇದ್ದೇವೆ. ಬಾಳು ಕಲಗುಂದಿ ಅವರು ಹಾಡಿರುವಂತಹ ಮತ್ತೊಂದು ಗೀತೆಯನ್ನು, ಜಾನಪದ ಗೀತೆಯನ್ನ ಅಪೇಕ್ಷೆ ಪಟ್ಟಿದ್ದಾರೆ.